ಸದುಪಯೋಗ ಪಡಿಸ್ಕೋಬೇಕು ಇದನ್ನ. ಒಂದು ಹೂವ 12 ಗಂಟೆ ಇರ್ತದ. 12 ಗಂಟೆದಾಗನ ಇಡೀ ವಾತಾವರಣ. ನೀ ಎಷ್ಟು ವರ್ಷ ಬದುಕ್ತಿಯಲ್ಲ, ಅಷ್ಟು ವರ್ಷ ಈ ಜೀವನವನ್ನ ಲಿಂಗ ಮೆಚ್ಚಿ ಅಹುದಹುದೆನಬೇ ಪಡಿಸ್ಕೋಬೇಕು ಅಂತ ಹೇಳ್ತಾರ.
ಬಸವಣ್ಣ ಮೆರೆದ ಕಲ್ಯಾಣ, ಶಿವನ ಕಲ್ಯಾಣ, ಬಸವ ಕಲ್ಯಾಣ. ಕಲ್ಯಾಣ, ಬಸವ ಕಲ್ಯಾಣ. ಇಳಿಯಾಳ ಬೊಮ್ಮಯ್ಯ, ಸೊಡ್ಡಳ ಬಾಚಯ್ಯ.
ಇಳಿಯಾಳ ಬೊಮ್ಮಯ್ಯ, ಸೊಡ್ಡಳ ಬಾಚಯ್ಯ.
ಇಳಿಯಾಳ ಬೊಮ್ಮಯ್ಯ, ಸೊಡ್ಡಳ ಬಾಚಯ್ಯ.
ಇಳಿಯಾಳ ಬೊಮ್ಮಯ್ಯ, ಸೊಡ್ಡಳ ಬಾಚಯ್ಯ.
ಶಿವನಾಗಯ್ಯ ಮೆರೆದ ಕಲ್ಯಾಣ.
ಶಿವನಾಗಯ್ಯ ಮೆರೆದ ಕಲ್ಯಾಣ.
ನೂಲಿಯ ಚಂದಯ್ಯ, ಡೋಹರ ಕಕ್ಕಯ್ಯ. ನೂಲಿಯ ಚಂದಯ್ಯ, ಡೋಹರ ಕಕ್ಕಯ್ಯ. ಮೇದರ ಕೇತಯ್ಯ ಮೆರೆದ ಕಲ್ಯಾಣ. ಮೇದರ ಕೇತಯ್ಯ ಮೆರೆದ ಕಲ್ಯಾಣ. ಶಿವನ ಕಲ್ಯಾಣ, ಬಸವ ಕಲ್ಯಾಣ. ಶಿವನ ಕಲ್ಯಾಣ, ಬಸವ ಕಲ್ಯಾಣ. ಕಿನ್ನರಿ ಬ್ರಹ್ಮಯ್ಯ, ಬಹುರೂಪಿ ಚೌಡಯ್ಯ. ಕಿನ್ನರಿ ಬ್ರಹ್ಮಯ್ಯ, ಬಹುರೂಪಿ ಚೌಡಯ್ಯ. ಹೂಗಾರ ಮಾದಯ್ಯ ಮೆರೆದ ಕಲ್ಯಾಣ. ಉರಲಿಂಗ ಪೆದ್ದಯ್ಯ, ಮರುಳ ಶಂಕರ
ಗುರುಲಿಂಗ ಪೆದ್ದಯ್ಯ ಮರುಳ ಶಂಕರ ದೇವ.
ಗುರುಲಿಂಗ ಪೆದ್ದಯ್ಯ ಮರುಳ ಶಂಕರ ದೇವ.
ಗುರುಲಿಂಗ ಪೆದ್ದಯ್ಯ ಮರುಳ ಶಂಕರ ದೇವ.
ತುರುಗಹಿ ರಾಮಣ್ಣ ಮೆರೆದ ಕಲ್ಯಾಣ, ತುರುಗಹಿ ರಾಮಣ್ಣ ಮೆರೆದ ಕಲ್ಯಾಣ, ಶಿವನ ಕಲ್ಯಾಣ ಬಸವ ಕಲ್ಯಾಣ, ಶಿವನ ಕಲ್ಯಾಣ
ಬಸವ ಕಲ್ಯಾಣ.
ಶಿವಶರಣರ ಅನುಭವದ ಕಲ್ಯಾಣ, ಶಿವಶರಣರ ಅನುಭವದ ಕಲ್ಯಾಣ, ಶಿವನ ಕಲ್ಯಾಣ ಬಸವ ಕಲ್ಯಾಣ. ಶಿವನ ಕಲ್ಯಾಣ ಬಸವ ಕಲ್ಯಾಣ. ಗಂಗಮ್ಮ ನೀಲಮ್ಮ ಶರಣೆ ಮುಕ್ತಾಯೇ.
ಗಂಗಮ್ಮ ನೀಲಮ್ಮ ಶರಣೆ ಮುಕ್ತಾಯಿ.
ಹಾಡ್ರಿ, ಎಲ್ಲರೂ ಹಾಡ್ರಿ, ಎಲ್ಲರೂ ಹಾಡ್ರಿ. ಗಂಗಮ್ಮ ನೀಲಮ್ಮ ಶರಣೆ ಮುಕ್ತಾಯೇ.
ಗಂಗಮ್ಮ ನೀಲಮ್ಮ
ಶರಣೆ ಮುಕ್ತಾಯೇ. ಆಯ್ದಕ್ಕಿ ಲಕ್ಕಮ್ಮ ಮೆರೆದ ಕಲ್ಯಾಣ.
ಆಯ್ದಕ್ಕಿ ಲಕ್ಕಮ್ಮ ಮೆರೆದ ಕಲ್ಯಾಣ.
ಗಂಗಮ್ಮ ನೀಲಮ್ಮ ಶರಣೆ ಮುಕ್ತಾಯೇ. ಗಂಗಮ್ಮ ಶರಣೆ ಮುಕ್ತಾಯೇ.
ನೀಲಮ್ಮ
ಆಯ್ದಕ್ಕಿ ಲಕ್ಕಮ್ಮ ಮೆರೆದ ಕಲ್ಯಾಣ.
ಆಯ್ದಕ್ಕಿ ಲಕ್ಕಮ್ಮ ಮೆರೆದ ಕಲ್ಯಾಣ.
ಮಹಾದೇವಿ ಸತ್ಯಕ್ಕ ಅಕ್ಕ ನಾಗಮ್ಮ, ಮಹಾದೇವಿ ಸತ್ಯಕ್ಕ ಅಕ್ಕ ನಾಗಮ್ಮ, ಮಹಾದೇವಿ ಸತ್ಯಕ್ಕ ಅಕ್ಕ ನಾಗಮ್ಮ, ಮಹಾದೇವಿ
ಸತ್ಯಕ್ಕ ಅಕ್ಕ ನಾಗಮ್ಮ.
ಗುಡ್ಡಪುರದ ನಮ್ಮ ಮೆರೆದ ಕಲ್ಯಾಣ, ಗುಡ್ಡಪುರದ ನಮ್ಮ ಮೆರೆದ ಕಲ್ಯಾಣ, ಶಿವನ ಕಲ್ಯಾಣ ಬಸವ ಕಲ್ಯಾಣ, ಶಿವನ ಕಲ್ಯಾಣ. ಶಿವಶರಣರ ಅನುಭವದ ಕಲ್ಯಾಣ, ಶಿವಶರಣರ ಅನುಭವದ ಕಲ್ಯಾಣ, ಶಿವನ ಕಲ್ಯಾಣ ಬಸವ ಕಲ್ಯಾಣ, ಶಿವನ ಕಲ್ಯಾಣ.
ಅಲ್ಲಮ ಪ್ರಭುದೇವ ಶಿವ ಸಿದ್ಧರಾಮಯ್ಯ.
ಅಲ್ಲಮ ಪ್ರಭುದೇವ ಶಿವ ಸಿದ್ದರಾಮಯ್ಯ.
ಅಲ್ಲಮ ಪ್ರಭುದೇವ ಶಿವ ಸಿದ್ಧರಾಮಯ್ಯ.
ಅಲ್ಲಮ ಪ್ರಭುದೇವ ಶಿವ ಸಿದ್ದರಾಮಯ್ಯ.
ಅಲ್ಲಮ ಪ್ರಭುದೇವ ಶಿವ ಸಿದ್ಧರಾಮಯ್ಯ.
ಅಲ್ಲಮ ಪ್ರಭುದೇವ ಶಿವ.
ಅದೇ ಮರಣ. ಮತ್ತೆ ಎಂತ ತೆಗಿಯಂಗಿಲ್ಲ. ಒಂದು ಮುಚ್ಚಿದೇವು ಅಂದ್ರೆ ಮತ್ತೆ ತೆಗೆಯೋದಿಲ್ಲ, ಅದು ಮರಣ. ಈ ಕಣ್ಣು ತೆಗೆದು ಮುಚ್ಚುವ ಸಮಯ ಏನೈತಲ್ಲ, ಅದೇ ಜೀವನ ಅಂತಂದ್ರು. ಆ ಸಮಯ, ಮಧ್ಯದ ಸಮಯವೇ ಜೀವನ. ಹೀಗೆ ಅಂತ ಕೇಳ್ಕೊತ ಹೋಗ್ತಿದ್ದ. ಮತ್ತೊಬ್ಬರು ಆ ಊರಾಗ ಅದಾರ ಅಂತಂದ್ರು, ಆ ಊರಿಗೆ ಹೋದ, ಅವ್ರ ಮನೆಗೆ ಹೋದ. ಜೀವನ ಅಂದ್ರೆ ಏನು? ಆಗ ಅವರಂದ್ರು, ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ, ದೇವರ ಮನೆ ಇದು ಈ ಜಗವೆಲ್ಲ. ಇಷ್ಟೇ ದಿವಸ ಇಷ್ಟೇ ವರುಷ, ಇಷ್ಟು ದಿವಸ ಇಷ್ಟು ವರ್ಷ, ಇಷ್ಟು ದಿವಸ ಇರಬೇಕಂತ ಅವ ಹೇಳಿ ಕಳ್ಸ್ಯಾನಂತ. ಇಷ್ಟೇ ದಿವಸ ಇಷ್ಟೇ ವರ್ಷ, ಅದಕ್ಕೆ ಎಷ್ಟು ದಿವಸ ಗೊತ್ತಿಲ್ಲ. ಅದಕ್ಕೆ ಅವ್ರು ಏನಂದ್ರು, 4 ದಿವಸ ಅಂತಂದ್ರು. ಒಂದ್ ದಿವಸ ಬರೋದು, 4 ದಿವಸ ಇರೋದು, ಒಂದ್ ದಿವಸ ಹೋಗೋದು, ಅದೇ ಜೀವನ. ಅವನ್ ತೃಪ್ತಿ ಇಲ್ಲ. ಮತ್ತೊಬ್ರು ಅಂತೇಳಿ ಹೋದ, ಅವ್ರನ್ನ ಕೇಳ ಜೀವನ ಅಂದ್ರೆ ಏನು? ಅವಾಗ ಅವ್ರಂದ್ರು, ನೀ ಹುಟ್ಟಿದಾಗ ಉಸಿರಿತ್ತು, ಆದ್ರೆ ಹೆಸರು ಇರಲಿಲ್ಲ. ನೀನು ಹುಟ್ಟಿದಾಗ ಉಸಿರಿತ್ತು, ಉಸಿರಾಡಿಸ್ತಾ ಇದ್ದಿ, ಆದ್ರೆ ಹೆಸರು ಇರಲಿಲ್ಲ. ನೀನು ಸತ್ತ ನಂತರ ಉಸಿರು ಇರಂಗಿಲ್ಲ, ಆದ್ರೆ ಹೆಸರು ಇರೋ ಹಂಗ ಬದುಕಿದಂದ್ರ ಅದೇ ಜೀವನ ಅಂತಂದ್ರು ಅವ್ರು. ಹೆಸರು ಇರಬೇಕು ಅಂತ. ಈಗ ನಿಮ್ಮ ತಂದೆಯವ್ರ ಹೆಸರು ಎಷ್ಟು ಮಂದಿ ಗೊತ್ತದ? ಕೈ ಎತ್ತರಿ. ತಂದೆಯವ್ರ ಹೆಸರು ಗೊತ್ತಿದ್ದವ್ರು ಎಲ್ಲರಿಗೂ ಗೊತ್ತದ, ಸಾಮಾನ್ಯ ಎಲ್ಲರಿಗೂ ಗೊತ್ತದ. ಅರ್ಜುನ ಹೆಸರು ಎಷ್ಟು ಮಂದಿ ಗೊತ್ತದ? ಎಷ್ಟು ಮಂದಿ ಗೊತ್ತದ ಅರ್ಜುನ್ದು? ಓ, ಅರ್ಜುನ್ದು ಎಲ್ಲರಿಗೂ ಗೊತ್ತದ. ಅರ್ಜುನ ಅಪ್ಪನ ಹೆಸರು ಎಷ್ಟು ಮಂದಿ ಗೊತ್ತದ? ಕೈ ಎತ್ತರಿ. ಅರ್ಜುನ ಅಪ್ಪನ ಹೆಸರು ಗೊತ್ತದ? ಇಬ್ಬರಿಗೆ ಗೊತ್ತದ. ಅವ್ರ ಅಪ್ಪನ ಹೆಸರು ಗೊತ್ತಿಲ್ಲ.
ಆದ್ರೆ ಬಸವಣ್ಣರು ಯಾರಂತ ಗೊತ್ತದ? ಅಕ್ಕ ಮಾದೇವಿ ಯಾರಂತ ಗೊತ್ತದ? ಅಲ್ಲಮಪ್ರಭು ಯಾರಂತ ಗೊತ್ತದ? ಬುದ್ಧ ಯಾರಂತ ಗೊತ್ತದ? ಮಹಾವೀರ ಯಾರಂತ ಗೊತ್ತದ? ಇವ್ರು ಯಾರು ನಮ್ಮ ಅಜ್ಜನ ಅಪ್ಪ ಅಪ್ಪನ ಇಲ್ಲ ಅಲ್ಲ, ಇವ್ರ ಹೆಸರು ಎಲ್ಲ ನಮ್ಗೆ ಗೊತ್ತದ. ಗಾಂಧೀಜಿ ಗೊತ್ತದ, ರಾಜಾರಾಮ್ ಮೋಹನ್ ರಾಯ್ ಗೊತ್ತದ. ಆದ್ರೆ ನಮ್ಮ ಅಜ್ಜನ ಅಪ್ಪನ ಹೆಸರು ಗೊತ್ತಿಲ್ಲ. ಯಾಕೆ? ಯಾಕೆ ಗೊತ್ತಿಲ್ಲ? ನಾ ಯಾಕೆ ನೆನಪಿಟ್ಕೊಂಡಿಲ್ಲ? ಇವರು ತಮಗಾಗಿ ಬದುಕಿದ್ರು, ಇವರು ಇನ್ನೊಬ್ಬರಿಗಾಗಿ ಬದುಕಿದ್ರು, ಸಮಾಜಕ್ಕಾಗಿ ಬದುಕಿದ್ರು. ಇವ್ರು ಗಾಡಿ ಕಟ್ಕೊಂಡ್ರು, ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು.